ಎಂಟನೇ ಕ್ಲಾಸಲ್ಲಿ ಒಂದು ಶಿಬಿರ ಇತ್ತು, ಸ ಸಮ್ಮರ್ ಕ್ಯಾಂಪು.
ಓಕೆ.
ಅದರಲ್ಲಿ ಒಂದು ನಾಟಕದ್ದು ಶಿಬಿರ ಇತ್ತು, ಹೋಗಿ ಸೇರು ಅಂತ ಸೇರಿದೆ. ಅಲ್ಲಿ ಒಂದು ಒಲವು ಬೆಳೀತು ಆ್ಯಕ್ಟಿಂಗ್ ಮೇಲೆ. ಅದಾದಮೇಲೆ ಹೋಗ್ತಾ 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 ಆಮೇಲೆ ಅವ್ರ ಕೋರ್ಸಿಗೆ ಸೇರಿದೆ. ಕೋರ್ಸಲ್ಲಿ ಅವರ ಒಂದು ವರ್ಷದ ಜರ್ನಿ ಏನಿದೆ ಅಂದರೆ, ಒಬ್ಬ ಆ್ಯಕ್ಟ್ರ್ ಆ್ಯಕ್ಟರ್ ಮಾಡುವಂಥ ಸಿದ್ಧತೆ ಏನಿದೆ ಅಲ್ಲಿ, it is very very nice. Starting ನಮಗೆ ಕಸ ಗುಡ್ಸೋಕೆ ಹೇಳ್ತಾರೆ, ಲಿಟ್ರಲಿ ಕಸ ಗುಡಿಸಿ ಅಲ್ಲಿ ಕ್ಲೀನ್ ಮಾಡಿ, ಆಡಿಟೋರಿಯಂ ಕ್ಲೀನ್ ಮಾಡೋದೇ ನಮ್ಮ ಕೆಲಸ. ಏನಕ್ಕೆ ಮಾಡಿಸ್ತಾ ಇದ್ದಾರೆ ಅಂತ ಆಮೇಲೆ ಅರ್ಥ ಆಗುತ್ತೆ ಒಂದು ಎರಡು ಮೂರು ವರ್ಷ ಆದಮೇಲೆ. ಅದಾದಮೇಲೆ ಮೇಕಪ್ ಹೇಳ್ಕೊಡ್ತಾರೆ, ಅದಾದಮೇಲೆ ಚಿಕ್ಕ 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 ರೋಲ್ಗಳು ಕೊಡ್ತಾರೆ.
ಸ್ಟಾರ್ಟಿಂಗ್ ಎಂಟರ್ ಆದ ತಕ್ಷಣ ಲೀಡ್ ರೋಲ್ ಏನು ಕೊಡಲ್ಲ?
ಕೊಡಲ್ಲ. ನಾನು ಸುಮ್ಮನೆ ಮರ, ನಾನು ಫಸ್ಟ್ ರೋಲ್ is ಮರ.
ಓಕೆ, ಫಸ್ಟ್ ನೀನು ಕಸ ಹೊಡಿ. ಓಕೆ. ಹ್ಞೂ ಹ್ಞೂ ಹ್ಞೂ
ಮರಕ್ಕೆ ಡೈಲಾಗ್ ಇಲ್ಲ, ಸುಮ್ಮನೆ ನಿಂತ್ಕೋಬೇಕಷ್ಟೆ. ಮರದ ಕಾಸ್ಟ್ಯೂಮ್ ಇರುತ್ತೆ, ಮರ, ಅದೇ ಮೂರು ಅವರ್ ಮರ ಆಗಿ ನಿಂತಿರ್ಬೇಕು ನಾನು ಸ್ಟೇಜ್ ಮೇಲೆ. ಕೊನೆಗೆ ಆ ಮರ ಕಡಿತಾರೆ.
ಅಷ್ಟೇ, ಒಂದು ನಾಟಕ ಕಂಪ್ಲೀಟೆಡ್.
ಸೊ ಬಟ್ ನಮಗೆ ನಾಲ್ಕೈದು ವರ್ಷ ಆದಮೇಲೆ ಅರ್ಥ ಆಯಿತು ಆ ಮರಕ್ಕೆ ಎಷ್ಟು ವ್ಯಾಲ್ಯೂ ಇದೆ ಅಂತ.
ಎಷ್ಟು ಪೇಷನ್ಸ್ ಇದೆ.
ಪೇಷನ್ಸ್ ಅನ್ನೋಕ್ಕಿಂತ ಆ ಕ್ಯಾರೆಕ್ಟ್ರೇ ಮರದ ಮೇಲಿರೋದ್ರಿಂದ ಅದೇ ಅಲ್ವಾ, ಪ್ರೊಟಾಗನಿಸ್ಟೇ ಮರ.
ಹೌದು. ಹ್ಞೂ ಹ್ಞೂ.
ಅದು ನನಗೆ ಅರ್ಥ ಆಗಿದ್ದು ಮೂರು ವರ್ಷ ಆದಮೇಲೆ. ಇವು ಯಾಕೆ ಗುರು ಈಗ ಬಂದಿದ್ದೀನಿ ಆ್ಯಕ್ಟಿಂಗ್ ಕಲಿಯಕ್ಕೆ ನಿಲ್ಸೋನಲ್ಲ ಸುಮ್ಮನೆ ಅನ್ಸೋದು.